ಶುಭೋದಯ. ಸೊ ತಾವೆಲ್ಲರೂ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ಸೊ ಪ್ರಭಾತ್ ಅಕಾಡೆಮಿ ವತಿಯಿಂದ ತಮಗೆಲ್ಲರಿಗೂ ಇನ್ನೊಮ್ಮೆ ನಾನು ಸ್ವಾಗತ ಬಯಸ್ತೀನಿ. ಸೊ ಇದೇ ಜನವರಿ 25ನೇ ತಾರೀಕು 26ನೇ ತಾರೀಕಿಗೆ ಗಣರಾಜ್ಯೋತ್ಸವ ಅಂಗವಾಗಿ ನಾವು ದೇಶಭಕ್ತಿ ಗೀತೆ ಬಗ್ಗೆ, ಅಂದ್ರೆ ಮಕ್ಕಳಲ್ಲಿ ದೇಶಭಕ್ತಿ ಬಗ್ಗೆ ಅವರಿಗೆ ಒಂದು ಅವೇರ್ನೆಸ್ ಬರಲಿಕ್ಕೋಸ್ಕರ ರಾಷ್ಟ್ರ ಆರಾಧನಾ ಅಂತ ಹೇಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕನ್ವೆನ್ಷನ್ ಹಾಲ್ ನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಶನಿವಾರ ದಿನ 25ನೇ ತಾರೀಕು ಸಾಯಂಕಾಲ 5:30 ಗಂಟೆಗೆ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಇರುವಂತದ್ದು ಒಂದು ಒಂಬತ್ತು ಸ್ಕೂಲ್ ಅವರು ಭಾಗವಹಿಸ್ತಾ ಇದ್ದಾರೆ. ಒಂಬತ್ತು ಸ್ಕೂಲಿಂದ, ಒಂದೊಂದು ಸ್ಕೂಲಿಂದ ಮಿನಿಮಮ್ ಗ್ರೂಪ್ ಅಲ್ಲಿ 60ರಿಂದ 80 ವಿದ್ಯಾರ್ಥಿ ವಿದ್ಯಾರ್ಥಿನಿಯವರು ಭಾಗವಹಿಸ್ತಾ ಇದ್ದಾರೆ. ಕಾರ್ಯಕ್ರಮ ಉದ್ದೇಶ ಇಷ್ಟೇ. ಸೊ ಇವತ್ತಿನ ಮಕ್ಕಳು ನಾಳೆ ಪ್ರಜೆಗಳು. ಅವರಿಗೆ ಒಂದು ದೇಶಭಕ್ತಿ ಬಗ್ಗೆನೂ ಒಂದು ಅವೇರ್ನೆಸ್ ಬರಲಿ ಅಂತೇಳಿ, ನಮ್ಮ ಗಡಿ ಪ್ರದೇಶದಲ್ಲಿ ನಮ್ಮನ್ನ ಕಾಯ್ತಾ ಇರುವವರು, ಅವ್ರ ಬಗ್ಗೆ ಒಂದು ಮಾಹಿತಿಯನ್ನ, ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಸೊ ನೀವು ಈ ಯಾವುದೇ ಒಂದು ಕಾರ್ಯಕ್ರಮ ಇಲ್ಲಿ ನೋಡಿರ್ಬೋದು, ಆದ್ರೆ ಈ ಒಂದು ಕಾರ್ಯಕ್ರಮ ಬೇರೆ ಬೇರೆ ಸ್ಕೂಲಿನ ಮಕ್ಕಳು ಒಂದೇ ಕಡೆಗೆ ಸೇರಿಸಿ ಇಂಥ ಒಂದು ಕಾರ್ಯಕ್ರಮ, ನಾವು ತಿಳ್ಕೊಂಡಿದ್ದ ಪ್ರಕಾರ, ಅಂದ್ರೆ ನಮ್ಗೆ ಮಾಹಿತಿ ಗೊತ್ತಿರೋ ಪ್ರಕಾರ ಇದು ಪ್ರಪ್ರಥಮ ಬಾರಿ ಇದು ನಡೀತದೆ ಅಂತ ಅನ್ಕೊಳ್ತಾ ಇದ್ದೇನೆ. ಸೊ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಾವು ನಮ್ಮ ಕ್ಯಾಪ್ಟನ್ ಶೌರ್ಯವೀರ ಪ್ರಶಸ್ತಿ ನವೀನ್ ನಾಗಪ್ಪ ಅವರಿಗೆ ಕರೀತಾ ಇದ್ದೀವಿ. ಅವರಿಗೆ ಶೌರ್ಯ ಪ್ರಶಸ್ತಿ ಸಿಕ್ಕಿದವರು. ಸೊ ಅವರು ಕಾರ್ಗಿಲ್ದಲ್ಲಿ ಇದ್ದವರು, ಆ ಟೈಮ್ನಲ್ಲಿ ಫೈಟ್ ಮಾಡಿದವರು. ಅವರಿಗೆ ಮುಖ್ಯ ಅತಿಥಿಗಳಾಗಿ ಅವರಿಗೆ ಕರೆಸ್ತಾ ಇದ್ದೀವಿ. ಸೊ ಆ ದಿನ ಕಾರ್ಯಕ್ರಮ ಬರೀ ದೇಶಭಕ್ತಿ ಬಗ್ಗೆನೇ ಮಕ್ಕಳಿಗೆ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ. ಸೊ ನಾವು ಹೇಳಿದಾಗೆ ನಿಮ್ಗೆ ಒಂದು ಗ್ರೂಪ್ ಸಾಂಗ್ಸ್, ಅಂದ್ರೆ ಅವರಿಗೆ ನಾವು ಒಂದು ಲಿರಿಕ್ಸ್ ಕೊಟ್ಟಿದ್ದೀವಿ, ಕರೋಕೆ ಕೊಟ್ಟಿದ್ದೀವಿ. ಅವರೆಲ್ಲ ಸ್ಕೂಲಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒಂದು ಸ್ಟೇಜ್ ಕೊಡ್ತಾ ಇದ್ದೀವಿ. ಆ ಸ್ಟೇಜ್ ನಲ್ಲಿ ಮಕ್ಕಳು ಆ ಗ್ರೂಪ್ ಆಗಿ ಸಾಂಗ್ಸ್ ಹಾಡ್ಲಿಕ್ಕೆ ಬಂದಾಗ, ಸೊ ಆ ಟೈಮ್ ನಲ್ಲಿ ದೇಶದ ಗಡಿ ಪ್ರದೇಶದಲ್ಲಿ ಏನೇನ್ ನಡೀತಾ ಇರುತ್ತೆ ಅಂತ ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತಾ ಹೋಗ್ತಾರೆ. ಆ ದಿನ ಕಾರ್ಯಕ್ರಮ ಸಂಪೂರ್ಣವಾಗಿ ನಮ್ಮ ದೇಶದ ಬಗ್ಗೆನೇ ಮಕ್ಕಳಿಗೊಂದು ಗಡಿ ಪ್ರದೇಶದಲ್ಲಿ ಯಾವ ತರ ಅವರು ನಮ್ಮನ್ನ ರಕ್ಷಿಸ್ತಿದ್ದಾರೆ ಅಂತ ಆ ಮಾಹಿತಿಗಳನ್ನ ಕೊಡ್ತಾ ಇರ್ತೀವಿ. ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿ ಆಗ್ತಾ ಇದೆ. ಸೊ ತಮ್ಮೆಲ್ಲರೂ ಸಹಕಾರ ಮಾತ್ರ ಇರ್ಲಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಇದ್ದೀವಿ. ಸೊ ನಿಮ್ಗೆ ಏನಾದ್ರೂ ಕ್ವಶನ್ಸ್ ಇದ್ರೆ ನನ್ಗೆ ಕೇಳ್ಬೋದು.
ನೀವು ಮಾಡ್ತಿರೋ
ಏನ್ ಸರ್? 25ನೇ ತಾರೀಕು ಶನಿವಾರ ಸಾಯಂಕಾಲ 5:30 ಗಂಟೆ.
ಅಲ್ಲ, ಒಳ್ಳೆಯ ಕಾರ್ಯಕ್ರಮ. ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ಸಂವಿಧಾನ ಜಾಗೃತಿ ಬಗ್ಗೆ ಅರಿವು ಮೂಡಿಸೋದೇನಾದ್ರೂ ಆಗಿದ್ದಿದ್ರೆ, ಯಾಕೆ ಅಂದ್ರೆ 26ನೇ ತಾರೀಕು ಗಣರಾಜ್ಯೋತ್ಸವ, ಅದು ಸಂವಿಧಾನನ ಅಂಗೀಕರಿಸಿರೋ ದಿನ. ಇನ್ನ ನಿಮ್ ಕಾರ್ಯಕ್ರಮ ಹೆಚ್ಚು ಅರ್ಥಪೂರ್ಣ ಆಗ್ತಾ ಇತ್ತಲ್ವಾ?
Correct sir. ಅದೇ ನಾನು ಈಗ ಗಡಿ ಪ್ರದೇಶ ಬಗ್ಗೆನೂ ಹೇಳ್ತಾ ಇದ್ದೀನಿ. ಆ ದಿನ ನಮ್ಮ ಭಾರತ ಸಂಸ್ಕೃತಿ ಇರ್ಬೋದು, ನಮ್ಮ ಭಾರತದಲ್ಲಿರುವ ಗಡಿ ಪ್ರದೇಶ ಜೊತೆಗೆ ನೀವು ಹೇಳ್ದಂಗೆ ಆ ಪಾಯಿಂಟ್ ಅನ್ನ ನಾವು ಅಲ್ಲಿ ನಮ್ಮ ಏನು ಈ ಕಾರ್ಯಕ್ರಮ ನಿರೂಪಣೆ ಅಂತ ಇರ್ತಾರಲ್ಲ, ಅವರೆಲ್ಲಾನು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಸೊ ಅವ್ರಿಗೆ ಆತರ ಇದು ಕೊಟ್ಟಿದ್ವಿ. ಅಂದ್ರೆ ಇಲ್ಲಿ ಯಾವುದೇ ತರದ್ದು ಬೇರೆ ವಿಚಾರ ನಡೆಯಲ್ಲ. ಈಗ ನಾವು ಈ ನಮ್ಮ ಸಂಸ್ಥೆ, ಆಕ್ಚುಲಿ ಸಂಸ್ಥೆ ಹೆಸರು ಪ್ರೊಪಾತ್ ಅಕಾಡೆಮಿ ಅಂತೇಳಿ. ನಮ್ಮ ಸಂಸ್ಥೆಯಿಂದ ನಾವು ಇಲ್ಲಿ ಫಸ್ಟ್ ಮೊದಲನೇ ಬಾರಿ ಪಾದಾರ್ಪಣೆ ಮಾಡಿದೀವಿ. ಫಸ್ಟ್ ನಮ್ದು ಬ್ರಾಂಚ್ ಆಗಿರೋದು ಚಿಂತಾಮಣಿಯಲ್ಲಿ. ಈಗ ಡಿಸ್ಟಿಕ್ ನಲ್ಲಿ ಇದು ಶಶಿಕಲಾ ಮೇಡಮ್ ಅಂತ ಹೇಳಿ ಇವರು ಎಂಟೈರ್ ಡಿಸ್ಟಿಕ್ ಅನ್ನ ಇನ್ಚಾರ್ಜ್ ಆಗಿರ್ತಾರೆ. ಸೊ ನಮ್ಮ ಸಂಸ್ಥೆಯಲ್ಲಿ ಅಬ್ಯಾಕಸ್, ವೇದಿಕ್ ಮ್ಯಾಥಮೆಟಿಕ್ಸ್ ಮತ್ತೆ ಹ್ಯಾಂಡ್ ರೈಟಿಂಗ್ ಕ್ಲಾಸಸ್ ಅನ್ನ ನಡೀತಾರೆ. ಸೊ ಇದ್ರ ಜೊತೆಗೆ ಬರೀ ನಾವು ನಮ್ಮ ಮಕ್ಕಳಿಗೆ ಕ್ಲಾಸಸ್ ಜೊತೆಗೆ ಬೇರೆ ಬೇರೆ ಮಕ್ಕಳಿಗೆ, ಅಂದ್ರೆ ಬೇರೆ ಬೇರೆ ತರ ನಾವು ಅವರಿಗೆ ಒಂದು ಅರಿವು ಮೂಡಿಸ್ಲಿಕ್ಕೆ, ಸೊ ಯಾರಾದ್ರೂ ಒಬ್ರು ಮುಂದೆ ಬರ್ಬೇಕಲ್ಲ ಮಕ್ಕಳಿಗೆ, ಒಂದು ಅರಿವು ಮೂಡಿಸ್ಬೇಕಲ್ಲ ನಮ್ಮ ದೇಶಭಕ್ತಿ ಬಗ್ಗೆ ಇರ್ಬೋದು, ಕೆಲವೊಂದು ಬೇರೆ ಬೇರೆ ತರ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ ಮಕ್ಕಳಿಗೋಸ್ಕರ, ತಾಯಂದಿರಿಗೋಸ್ಕರ, ತಂದೆಯರಿಗೋಸ್ಕರ, ಈ ತರ ಬೇರೆ ಬೇರೆ ಕಾರ್ಯಕ್ರಮ ಇದೆ. ಆದ್ರೆ ಈ ಕಾರ್ಯಕ್ರಮ ಜನವರಿಗೆ ನಮ್ದು ಕಂಪ್ನಿ, ನಮ್ಮ ಸಂಸ್ಥೆ ಇಲ್ಲಿ ಸ್ಟಾರ್ಟ್ ಆಗೋದ್ರಿಂದ, ಸೊ ಫಸ್ಟ್ ಟೈಮ್ ಅಂದ್ರೆ ಇನಾಗ್ರೇಷನ್ಸ್ ತರ ಇರುತ್ತೆ. ಜೊತೆಗೆ ನಮ್ಮ ಅಬ್ಯಾಕಸ್ ಮತ್ತೆ ವೇದಿಕ್ ಮ್ಯಾಥಮೆಟಿಕ್ಸ್ ಕಾಂಪಿಟೇಷನ್ಸ್ ಇದೆ. ಅದು 26ನೇ ತಾರೀಕಿಗೆ ಬೆಳಿಗ್ಗೆ ಅದು ಆ ಕಾರ್ಯಕ್ರಮ ಇರುತ್ತೆ. ಸೊ ಈ ಒಂದು ಕಾರ್ಯಕ್ರಮ ಜೊತೆಗೆ ಇದೊಂದು ನಾವು ಹಮ್ಮಿಕೊಂಡಿದ್ದೀವಿ, ಅಂದ್ರೆ ರಾಷ್ಟ್ರ ಆರಾಧನಾ ಕಾರ್ಯಕ್ರಮ. ಸೊ ಇದು ಉದ್ದೇಶ ಇಷ್ಟೇ, ಇವತ್ತಿನ ಮಕ್ಕಳು ತಲೆಯಲ್ಲಿ ಬೇರೆ ತರ ನಡೀತಾ ಇದೆ ಇರುತ್ತೆ. ಅದರಲ್ಲಿ ಎಸ್ಪೆಷಲಿ ಪಾಲಕರು ಸಮೇತ ಏನಂತಾರೆ ಅಂದ್ರೆ, ಮಕ್ಕಳಿಗೆ ಇಂಜಿನಿಯರ್, ಡಾಕ್ಟರ್ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. ಯಾರಾದ್ರೂ ಕೇಳಿದ್ರೆ ಪರ್ಸೆಂಟೇಜ್ ಕೂಡ ಇಂಜಿನಿಯರ್ ಹೋಗ್ಬೇಕು, ಡಾಕ್ಟರ್ ಓದಿಸ್ಬೇಕು ಅಂತಾನೆ ಹೇಳ್ತಾರೆ. ಆದ್ರೆ ಯಾರಾದ್ರೂ ಪೇರೆಂಟ್ಸ್ ನಾನು ಮಕ್ಕಳಿಗೆ ಈ ತರ ಸೈನಿಕರು ಆಗ್ಲಿಕ್ಕೆ ಇಷ್ಟಪಡ್ತಾರೆ ಇದು.
ಸೈನಿಕ.
ಸೊ ಯಾರೋ ಪೇರೆಂಟ್ಸ್, ಇವತ್ತಿನ ಪೇರೆಂಟ್ಸ್ ಅದನ್ನ ಬಯಸೋದು ಬಹಳಷ್ಟು ಕಷ್ಟ, ಆ ತರ ಬಯಸೋದು. ಆದ್ರೆ ಈಗ ನಮ್ಮ ನ್ಯಾಷನಲ್ ಅಂದ್ರೆ ಈಗ ಹೊಸ ಒಂದು ಆಕ್ಟಿವಿಟೀಸ್ ಬಂದಿದೆ, ತಮ್ಗೆಲ್ಲರಿಗೂ ಗೊತ್ತಿದೆ. ಹೊಸ ಒಂದು ಸ್ಕೀಮ್ ಬಂದಿದೆ ಅಂತ ಅನ್ಕೊಳ್ತೀನಿ. ಮಕ್ಕಳಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಮತ್ತೆ ಸ್ಕೂಲ್ ನಲ್ಲಿ ನಮ್ಮ ಕಂಪನಿ ವತಿಯಿಂದ ಅವ್ರಿಗೆ ಒಂದು ಮೊಮೆಂಟೊ ಕೊಡ್ತೀವಿ.
ಸ್ಕೂಲ್ಗೆ?
ಹಾ, ಸ್ಕೂಲಿಗೆ ಒಂದು ಮೊಮೆಂಟೊ, ಇಂಥ ಕಾರ್ಯಕ್ರಮ ನೆನಪಿನ ಕಾಣಿಕೆ ನಮ್ಮ ಪ್ರಪಾತ್ ಅಕಾಡೆಮಿ ವತಿಯಿಂದ.
ಈಗ NGO organisation?
ಇಲ್ಲ, NGO ಅಲ್ಲ.
Trust.
Trust, Prabhat education trust.
Sir, ಇವತ್ತು ಒಂದು ದಿನ ನಡೆಸಿ ಕಾರ್ಯಕ್ರಮ ಮುಗಿಸುವಂತದ್ದಲ್ಲ ಇದು. ಆ ಶಾಲೆಗೆ ಏನು ಪ್ರಪೋಸ್ ಮಾಡ್ಬಿಟ್ಟು ಹೋಗ್ತೀರಿ, ಅವ್ರು ಕಂಟಿನ್ಯೂ ಆಗೋ ತರ ವ್ಯವಸ್ಥೆ ಮಾಡ್ಬೇಕು ನೀವು.
ಲಾಸ್ಟ್ ಟೈಮ್ ಮಾಡಿದಾಗ ಆ ಈಗ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ನಲ್ಲಿ ಅಥವಾ ಶಿವಮೊಗ್ಗದಲ್ಲಿ, ಈಗ ಅಲ್ಲಿ ಶಿವಮೊಗ್ಗದಲ್ಲಿ ಏನಾಗಿದೆ ಸರ್, ಪ್ರತಿ ವರ್ಷ ಮಾಡ್ತಾನೆ ಇದೆ ಅಂತ ಕಾರ್ಯಕ್ರಮ ಪ್ರತಿ ವರ್ಷ ನಡೀತಾ ಇದೆ ಸರ್.
ಕರೋನಾ.
ಈಗ ಅಲ್ಲಿ 8 ವರ್ಷ ಆಯ್ತು ಸರ್, ಅದು ಸ್ಟಾಪ್ ಆಗಿದೆ.
ಅಲ್ಲ ಸರ್, ಪ್ರತಿದಿನ ನಡಿಬೇಕು. ಇವಾಗ ಏನು 9 ಸ್ಕೂಲ್ಗಳ ಇಲ್ಲಿ ಆಯ್ಕೆ ಮಾಡ್ಕೊಂಡಿದ್ರೆ ಆ ಸ್ಕೂಲ್ಗಳಲ್ಲಿ ನಿತ್ಯ ನೂತನ ಆದ್ರೆ ಕಾರ್ಯಕ್ರಮ ಚೆನ್ನಾಗಿರುತ್ತೆ.
ಹೌದು ಸರ್. ಹೌದು, ಅದನ್ನ ಇನಿಷಿಯೇಟ್ ಮಾಡಬೇಕು.
ಅದೇನಾಗುತ್ತೆ, ಇವತ್ತು ಒಂದು ದಿನಕ್ಕೆ ಇವೆಂಟ್ಗಾಗಿ ನಾವು ರೆಡಿ ಆಗೋದು ಬರೋದು ಬೇಕಾಗಿಲ್ಲ.
ಈಗ ಒಳ್ಳೆ ಪಾಯಿಂಟ್ ಸರ್ ನಿಮ್ದು. ಯಾಕಂದ್ರೆ ಈಗ ನೋಡಿ, ನಾವು ಮಕ್ಕಳಿಗೆ ಜಾಗೃತಿ ಮೂಡಿಸ್ಬೇಕಂದ್ರೆ ಆ ಸ್ಕೂಲ್ ಅವರು ಸಮೇತ ಅಂತ ಒಂದು ಇನಿಷಿಯೇಟ್ ತಗೊಳ್ಬೇಕು. ಅಂದ್ರೆ ಎಕ್ಸಾಂಪಲ್, ಸ್ಕೂಲಲ್ಲಿ ಒಂದು ಇವೆಂಟ್ ಆಗುತ್ತೆ ಅಂತ ಯಾವುದೇ ಕಾರಣಕ್ಕೂ, ಸೊ ನಾವು ಕರ್ಸೋರು ಯಾರು ಕರ್ಸ್ತೀವಿ correct. ಆದ್ರೆ ಸೋಲ್ಜರ್ಸ್ ಈಗ ನೋಡಿ, ನಾವು ಕಾರ್ಯಕ್ರಮ ನಾನು ಮುಖ್ಯ ಅತಿಥಿ ಅಂತ ಯಾರು ಹೇಳಿದ್ದೀನಿ?
ನವೀನ್ ನಾಗಪ್ಪ ಕೇಳಿದೀವಿ ಅವ್ರ ಸ್ಪೀಚ್.
ಅವರು ಒಳ್ಳೆ ತುಂಬಾ ಇದೆ ಸರ್. ಅವ್ರು ಎಷ್ಟೇ ಅವರ ಇರ್ತಾರಲ್ಲ, ಅವ್ರ ಅದ್ರ ಬಗ್ಗೆ ಅವರಿಗೆ ಒಂದು ಅರ್ಧ ಗಂಟೆ ಅವ್ರು ಸ್ಪೀಚ್ ಕೊಡ್ತಾರೆ, ಮಕ್ಕಳಿಗೆ ಅದೊಂದು ಮೋಟಿವೇಶನ್ಸ್ ಮಾಡ್ತಾರೆ.
ಗೌರ್ಮೆಂಟ್ ಸ್ಕೂಲ್.
ಮತ್ತೆ ಅವ್ರು ಏನೇನು ಅಲ್ಲಿ ಏನೇನು ಆ ಟೈಮ್ನಲ್ಲಿ ಏನು ಆಗಿರೋದು, ಲಾಸ್ಟ್ ಮೂಮೆಂಟಿಗೆ ಏನು ಕಾರ್ಗಿಲ್ ಯುದ್ಧ ಎಂಡ್ ಆಗ್ಬೇಕಾದ್ರೆ ಅಂತ ಟೈಮ್ನಲ್ಲಿ ಇದ್ದವರು.
ಖಾಸಗಿ ಶಾಲೆಗಳಿರುತ್ತೆ.
ಸೊ ಅವರಿಗೂ ಫೈರಿಂಗ್ ಆಗಿದೆ, ಬುಲೆಟ್ ಇದಾಗಿದೆ. ಸೊ ಇವ್ರದ್ದು ಸುಮಾರಷ್ಟು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ 9980581159.